ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Sachin Bekka. ಸ್ನೇಹಿತರೆ, ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳೋದು ಕೊಟ್ಟಿರ್ತಕ್ಕಂಥದ್ದು ಆ, ಭಾರತೀಯ ಪುರಾತತ್ವ ಇಲಾಖೆ, ರಾಜ್ಯ ಪುರಾತತ್ವ ಇಲಾಖೆ, ಮೈಸೂರು ಪುರಾತತ್ವ ಇಲಾಖೆ ಹಾಗೂ ಹಾಸನ ಪುರಾತತ್ವ ಇಲಾಖೆಗಳು ಪ್ರಾಚೀನ ಸ್ಮಾರಕಗಳು, ಬಸದಿಗಳು ಮತ್ತು ದೇವಾಲಯಗಳನ್ನ ರಕ್ಷಣೆ ಮಾಡ್ತಕ್ಕಂತಹ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಯುನೆಸ್ಕೋ ಸಹ ಈ ಪ್ರಾಚೀನ ಸ್ಮಾರಕಗಳ ಬಗ್ಗೆ ಆಸಕ್ತಿಯನ್ನು ವಹಿಸಿ ಅದನ್ನು ಅಭಿವೃದ್ಧಿಪಡಿಸ್ತಕ್ಕಂತಹ ನಿಟ್ಟಿನಲ್ಲಿ ವಿಶೇಷವಾಗಿರ್ತಕ್ಕಂತಹ ಸವಲತ್ತುಗಳನ್ನ ಮತ್ತು ಸೌಲಭ್ಯಗಳನ್ನ ಮತ್ತು ರಕ್ಷಣೆಗೆ ಬೇಕಾಗಿರ್ತಕ್ಕಂತಹ ಕಾರ್ಯಗಳನ್ನ ಮಾಡ್ತಾ ಇದೆ. ಆ ಪ್ರಾಚೀನ ಸ್ಮಾರಕಗಳು ಅಥವಾ ಪ್ರಾಚೀನ ದೇವಾಲಯಗಳು ಯಾವ ರೀತಿಯಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯಾಗಿದೆ ಅಂತಕ್ಕಂಥದ್ದನ್ನ ಗಮನಿಸಬೇಕಾಗಿರ್ತಕ್ಕಂತಹ ಕೆಲವು ಸೂಚನೆಗಳನ್ನ ನಾನು ನಿಮ್ಗೆ ಮಾಹಿತಿಯನ್ನ ತಿಳಿಸ್ತೇನೆ. ಕೆಲವು ಪ್ರಾಚೀನ ದೇವಾಲಯಗಳಲ್ಲಿ, ಬಸದಿಗಳಲ್ಲಿ ಆ ದೇವಾಲಯಗಳ ಗೋಡೆಗಳ ಮೇಲೆ, ಭಿತ್ತಿಗಳ ಮೇಲೆ, ಒಂದೊಂದು ಭಾಗದ ಮೇಲೆ ಕೆಲವು ಚಿಹ್ನೆಗಳನ್ನ ಅಥವಾ ನಂಬರ್ಗಳನ್ನ ಹಾಕಿರ್ತಾರೆ. ಅದರ ಉದ್ದೇಶ ಏನು ಎಂಬತಕ್ಕಂಥದ್ದನ್ನ ತಿಳಿಸ್ತಕ್ಕಂತಹ ಉದ್ದೇಶದಿಂದಲೇ ನಾನು ಈ ವಿಡಿಯೋವನ್ನ ಮಾಡಿರ್ತಕ್ಕಂಥದ್ದು. ಮೊದಲನೇದಾಗಿ, ಯಾವ ದೇವಾಲಯಗಳು ಪುರಾತತ್ವ ಇಲಾಖೆಗೆ ಒಳಪಟ್ಟಿದ್ದಾವೋ ಆ ಪುರಾತತ್ವ ಇಲಾಖೆಗೆ ಒಳಪಟ್ಟಿರ್ತಕ್ಕಂತಹ ದೇವಾಲಯಗಳ ರಕ್ಷಣೆಯ ಜವಾಬ್ದಾರಿ ಆ ಇಲಾಖೆದ್ದಾಗಿರುತ್ತೆ. ಹಾಗಾಗಿ ದೇವಾಲಯಗಳು ನಾಶವಾದಂತಹ ಸಂದರ್ಭದಲ್ಲಿ ಅಥವಾ ಅದನ್ನ ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡ್ತಕ್ಕಂತಹ ಅನುಕೂಲಕ್ಕೋಸ್ಕರ ಆ ದೇವಾಲಯಗಳ ಒಂದೊಂದು ಭಾಗದ ಮೇಲೆ ಅಂಕಿ ಸಂಖ್ಯೆಗಳನ್ನ, ಡಿಕೋಡಿಂಗ್ ಡಿಕೋಡಿಂಗ್ ಅಂತ ಏನ್ ಕರಿತೀವಿ, ಅಂಕಿ ಸಂಖ್ಯೆಗಳನ್ನ ಹಾಕಿರ್ತಾರೆ. ಆ ಅಂಕಿ ಸಂಖ್ಯೆಗಳನ್ನ ಹಾಕಿರ್ತಕ್ಕಂಥದ್ದನ್ನು ಸಹ ನಾನು ಈ ವಿಡಿಯೋದಲ್ಲಿ ನಿಮಗೆ ಈ ತಿಳಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತೇನೆ. ಯಾಕಂದ್ರೆ ಸಾಮಾನ್ಯವಾಗಿ ಬಸದಿಗಳು ಸರಳವಾಗಿರ್ತವೆ, ಆದ್ರೆ ಈ ಬಸದಿಯಲ್ಲಿ ವಿಶೇಷವಾಗಿ ಶೃಂಗಾರ ಮತ್ತು ವೈದಿಕ ಸಂಸ್ಕೃತಿಯ ಶಿಲ್ಪಕಲೆಗಳ ಪ್ರಭಾವವನ್ನ ನಾವು ಇಲ್ಲಿ ಕಾಣೋದಕ್ಕೆ ಸಾಧ್ಯ ಇದೆ. ಆ ಶಿಲ್ಪಗಳನ್ನು ಸಹ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ನೇರವಾಗಿ ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತೇನೆ.
ಸ್ನೇಹಿತರೆ, ಇದೇ ಜಿನ್ನನಾಥಪುರದಲ್ಲಿರ್ತಕ್ಕಂತಹ ಶಾಂತಿನಾಥ ಬಸದಿ. ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ, ಆ ರೇಚಿಮಯ್ಯನ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ಈ ಬಸದಿ. ಇದು ಅತ್ಯಂತ ಸುಂದರವಾಗಿರ್ತಕ್ಕಂತಹ ಬಸದಿ. ಒಳಗಡೆ ಶಾಂತಿನಾಥ ಮೂರ್ತಿ ಅಥವಾ ತೀರ್ಥಂಕರ ವಿಗ್ರಹವನ್ನ ನೀವು ಈಗ ಕಾಣ್ಬೋದು. ಆ ಶಾಂತಿನಾಥರ ಮೂರ್ತಿಯನ್ನು ನಾನು ಈಗ ಹತ್ತಿರದಿಂದ ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತೇನೆ. ಅಲ್ಲಿ ಪ್ರತಿನಿತ್ಯದ ಪೂಜೆಯು ಕೂಡ ನಡೀತಾ ಇರ್ತಕ್ಕಂಥದ್ದನ್ನ ನಾ ಇಲ್ಲಿ ಗಮನಿಸಬಹುದು ಸ್ನೇಹಿತರೆ. ಈಗ ನಾನು ನಿಮಗೆ ಈ ಬಸದಿಯಲ್ಲಿ ಹಾಕಿರ್ತಕ್ಕಂತಹ ಅಂಕಿ ಸಂಖ್ಯೆಗಳನ್ನ ತೋರಿಸ್ತೇನೆ. ಅಂದ್ರೆ ಪುರಾತತ್ವ ಇಲಾಖೆಗೆ ಒಳಪಟ್ಟಿರೋದ್ರಿಂದ, ಇದರ ರಕ್ಷಣೆ ಜವಾಬ್ದಾರಿ ಇರೋದ್ರಿಂದ ಅಲ್ಲಿ ಅಂಕಿ ಸಂಖ್ಯೆಗಳನ್ನ ಹಾಕಿರ್ತಕ್ಕಂಥದ್ದನ್ನ ತೋರಿಸ್ತಕ್ಕಂತಹ ಪ್ರಯತ್ನ ಹತ್ತಿರದಿಂದ ತೋ- ಮಾಡ್ತೇನೆ ಸ್ನೇಹಿತರೆ. ಈಗ ನೋಡಿ, ಈಗ ಕಾಣ್ತಾ ಇರ್ತಕ್ಕಂಥದ್ದು ಎಫ್ ತರ್ಟಿ ನೈನ್ ಅಂತ ಈಗ ನಂಬರ್ ಕಾಣ್ತಾ ಇದೆ ನೋಡಿ, ಶೇಡ್ ಅಲ್ಲಿ ಇದೆ. ಈಗ ಇದು ಎಫ್ ತರ್ಟಿ ನೈನ್ ಎಂಬತಕ್ಕಂತಹ ನಂಬರ್ ಕಾಣ್ತಾ ಇದೆ ನೋಡಿ. ಇದರ ಕೆಳಭಾಗದಲ್ಲಿ ಜಿ ಫಾರ್ಟಿ ಒನ್ ನಲವತ್ತೊಂದು ಎಂಬತಕ್ಕಂತಹ ಅಂಕೆ ಕಾಣ್ತಾ ಇದೆ. ಈಗಿನ ಎಲ್ಲಾ ಕಲ್ಲುಗಳ ಮೇಲೆ ಇಲ್ಲಿ ನೋಡಿ ನೋಡಿ ಎಫ್ ತರ್ಟಿ ಏಟ್ ಎಂಬತಕ್ಕಂತಹ ನಂಬರ್ ಈಗ ನಿಮಗೆ ಕಾಣ್ತಾ ಇದೆ. ಹೀಗೆ ಈ ದೇವಾಲಯದ ಹೊರಗೋಡೆಯ ಮೇಲೆ ಶಿಲ್ಪಗಳನ್ನ, ಜಿನಮೂರ್ತಿಗಳನ್ನ, ಇಲ್ಲಿ ನೋಡಿ ಈಗ ದರ್ಪಣ ಸುಂದರಿಯನ್ನ, ಮೃದಂಗ ಬಾರಿಸ್ತಕ್ಕಂತಹ ರೀತಿಯಲ್ಲಿ ಶಿಲ್ಪಗಳನ್ನ, ನೃತ್ಯ ಮಾಡ್ತಾ ಇರ್ತಕ್ಕಂತಹ ರೀತಿಯಲ್ಲಿ ಶಿಲ್ಪಗಳನ್ನ ಮನೋಜ್ಞವಾಗಿ ಕೆತ್ತಿರೋದ್ರಿಂದ ಇದನ್ನ ಕರ್ನಾಟಕದ ಮಿನಿ ಬೇಲೂರು ಅಂತಲೂ ಕೂಡ ಕರಿಬಹುದಾಗಿರ್ತಕ್ಕಂಥದ್ದು. ಅಂತಹ ಸುಂದರ ಶಿಲ್ಪಗಳನ್ನು ಇಲ್ಲಿ ಕಾಣ್ಬೋದು. ಜೊತೆಗೆ ಈ ಶಿಲ್ಪಗಳ ಮೇಲ್ಭಾಗದಲ್ಲಿ, ಭಿತ್ತಿಯ ಭಾಗದಲ್ಲಿ ಆ ಅಲಂಕಾರಿಕ ಕಂಬಗಳ ಕೆತ್ತನೆ ಮತ್ತು ಮುಖ್ಯ ಕಂಬಗಳ ಕೆತ್ತನೆಯು ಸಹ ಇಲ್ಲಿ ಅದ್ಭುತವಾಗಿ ಕಾಣ್ತಾ ಇದೆ. ಜೊತೆಗೆ ಆ ಶಿಲ್ಪಗಳ ಮೇಲ್ಭಾಗದಲ್ಲಿ ಆ ಲತಾ ಬಳ್ಳಿಗಳ ಬದಲು ಜ್ವಾಲಾಮುಖಿಯ ರೀತಿಯಲ್ಲಿ ಸುರುಳಿ ಸುರುಳಿಯಾಗಿ ಮೇಲ್ಭಾಗಕ್ಕೆ ಕೆತ್ತಿರ್ತಕ್ಕಂಥದ್ದನ್ನ ಗಮನಿಸಬಹುದು ಹಾಗೂ ಚಿಕ್ಕ ಗೋಪುರಗಳನ್ನು ಕಾಣಬಹುದು. ಈಗ ಕಾಣ್ತಾ ಇರ್ತಕ್ಕಂಥದ್ದು ದೇವಾಲಯದ ಒಳಭಾಗದ ಮುಖ್ಯ ಕಂಬಗಳು. ಇಲ್ಲಿ ನೋಡಿ, ಪಿ ಟೆನ್ ಅಂತ ಹಾಕಲಾಗಿದೆ ನಂಬರ್ ಅನ್ನ. ಮತ್ತೆ ಇದು ಪಿ ನೈನ್ ಅನ್ ಎಂಬತಕ್ಕಂತಹ ನಂಬರ್ ಅನ್ನ ಈ ಕಂಬಕ್ಕೆ ಕೊಡಲಾಗಿದೆ. ಈಗ ಕಾಣ್ತಾ ಇರ್ತಕ್ಕಂಥದ್ದು ಪಿ ಏಟ್. ಇದು ಮುಖ್ಯ ಕಂಬಗಳು ದೇವಾಲಯದ ನವರಂಗದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, ಮೇಲ್ಭಾಗದಲ್ಲಿ ಎಫ್ ಟು. ಈ ರೀತಿಯಾಗಿ ಬಸದಿಯ ಎಲ್ಲ ಭಾಗಗಳಲ್ಲೂ ಅಂಕಿ ಸಂಖ್ಯೆಗಳನ್ನ ಹಾಕಲಾಗಿದೆ. ಇದು ಈ ಬಸದಿಯ ಆ, ಸುಖನಾಸಿ ಮತ್ತು ಗರ್ಭಗೃಹ. ಗರ್ಭಗೃಹದಲ್ಲಿರ್ತಕ್ಕಂಥದ್ದೇ ಶಾಂತಿನಾಥ ಮೂ ತೀರ್ಥಂಕರರ ಮೂರ್ತಿ. ಅಕ್ಕಪಕ್ಕದಲ್ಲಿ ಯಕ್ಷಯಕ್ಷಿಯರ ಮೂರ್ತಿಗಳನ್ನು ಸಹ ಇಲ್ಲಿ ಕಾಣಬಹುದಾಗಿದೆ. ಹೀಗೆ ಈ ಬಸದಿ ಸುಂದರವಾದಂತಹ ಬಸದಿಯಾಗಿದೆ.
ದೇವಾಲಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಈ ದೇವಾಲಯದ ಬಗ್ಗೆ ಕೆಲವು ಮಾಹಿತಿಗಳನ್ನ ಹಾಗೂ ಈ ದೇವಾಲಯದ ವಿಡಿಯೋವನ್ನ ಮಾಡೋದಕ್ಕೆ ಸಹಕಾರವನ್ನು ನೀಡಿದಂತವರು ನನ್ನ ಸ್ನೇಹಿತ ಹಾಗೂ ಆತ್ಮೀಯ ಸ್ನೇಹಿತ ಹಾಗೂ ಕ್ಲಾಸ್ಮೇಟ್ ಯೋಗೇಶ್ ಅಂತ, ಮತ್ತೆ ಇವರು ದೇವರಾಜು ಅಂತ. ಇಲ್ಲಿ ಸ- ಈ ದೇವಾಲಯದಲ್ಲಿ ಬೆಳಗಿನಿಂದ ಸಂಜೆವರೆಗೂ ಸಹ ಇದನ್ನು ನೋಡ್ಕೊಳ್ತಕ್ಕಂಥವ್ರು. ಇವರು ಸಹಕಾರ ನೀಡಿದರೆ ಇವರಿಗೆ ಧನ್ಯವಾದಗಳನ್ನ ನಾನು ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ.